ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನಾನಿವತ್ತು ನನ್ನ ಕಸಿನ್ ಮೆಹಂದಿ ಮತ್ತೆ ಬಳೆ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ನಾವಿವಾಗ ಹೋಗ್ತಾ ಇರೋದು ಉಡುಪಿ ಸೈಡು. ಬನ್ನಿ, ಇವತ್ತು ಏನೆಲ್ಲ ಇದೆ, ಈ ದಿನ ಹೇಗಿರುತ್ತೆ ಅಂತ ನಿಮಗೆ ಕಂಪ್ಲೀಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನಮ್ಮ ವಿಡಿಯೋನ ಎಂಡ್ ತನಕ ತಪ್ಪದೆ ನೋಡಿ. ನೋಡಿ, ನಾವು ಆಲ್ಮೋಸ್ಟ್ ಇವಾಗ ಮ್ಯಾಂಗ್ಳೂರ್ ಹತ್ರ ರೀಚ್ ಆಗ್ತಾ ಇದ್ದೇವೆ. ಮಳೆ ಬರೋ ಸಾಧ್ಯತೆ ಇದೆ. ಸೊ ಕ್ಲೌಡಿ ಆಗಿದೆ, ಮಳೆ ಬರಲಿಲ್ಲ ಅಂದ್ರೆ ಸಾಕು. ನೋಡಿ, ಯಾರಿಗಾದ್ರೂ ಈ ಪ್ಲೇಸ್ ಯಾವ್ದು ಅಂತ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದು ಮ್ಯಾಂಗ್ಳೂರಿಂದ ಉಡುಪಿ ಕಡೆ ಹೋಗುವಂತ, ಅಂದರೆ ಬಿ ಸಿ ರೋಡಿಂದ ಆ ಕಡೆಯಿಂದ ಬಂದರೆ ಈ ಪ್ಲೇಸ್ ಸಿಗುತ್ತೆ. ಮೇನ್ ಜಂಕ್ಷನ್ ಇದು. ಯಾರಾದರೂ ಈ ಪ್ಲೇಸ್ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿ ಯಾವಾಗಲೂ ಟ್ರಾಫಿಕ್ ಇರುತ್ತೆ. ಸೊ ಇವಾಗಲೂ ನಾವು ಟ್ರಾಫಿಕ್ ಸಿಕ್ಕಾಕೊಂಡಿದ್ದೀವಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಕಮೆಂಟ್ ಹಾಗೂ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ನಾವಿವಾಗ ಹೋಗ್ತಾ ಇರೋದು ಮ್ಯಾಂಗ್ಳೂರಿಂದ ಉಡುಪಿ ಕಡೆ. ಸೊ ಇನ್ ಇವಾಗ ನಾವು ಸುರತ್ಕಲ್ ಹತ್ರ ಹತ್ರ ಇದ್ದೀವಿ. ಇನ್ನು ಇಲ್ಲಿಂದ ನಮಗೆ ಕಂಪ್ಲೀಟಾಗಿ ಬೀಚ್ ನೋಡ್ತಾ ಹೋಗ್ಬೋದು. ಸೈಡಲ್ಲಿ ಬೀಚ್ ಎಲ್ಲ ಕಾಣಿಸುತ್ತೆ. ಸೊ ಬೀಚ್ ತೋರ್ಸ್ ಕಂಡಾಗ ನಾನು ನಿಮಗೂ ತೋರಿಸ್ತೀನಿ. ನೋಡಿ, ಇದು ಬಂದು we are L ಅವ್ರದ್ದು ಆಫೀಸು, ಮತ್ತು ವಿಜಯವಾಣಿ ಪೇಪರ್ ಇದೆಯಲ್ಲ ಅದ್ರದ್ದು ಆಫೀಸು. ನೋಡಿ, ಈ ಪ್ಲೇಸ್ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಆ ಕಡೆ ಇದು ಹಳೆ ಬ್ರಿಡ್ಜು. ಇಲ್ಲಿ ನೋಡಿ ಸಮುದ್ರ ಇದೆ. ಇದು ಸುರತ್ಕಲ್ ಬೀಚು. ಈ ಕಡೆ ಲೆಫ್ಟ್ ಹೋದ್ರೆ ಇಲ್ಲಿ ತಣ್ಣೀರ್ಬಾವಿ ಬೀಚ್ ಕೂಡ ಇದೆ. ಸೊ ಇವಾಗ ಇದು ಒಂದು ಮಂಗಳೂರಲ್ಲಿ ಫೇಮಸ್ ಪ್ಲೇಸ್ ಅಂತ ಹೇಳ್ಬೋದು.
ಹಾಗೆ ನಿಮಗೆ ಡೀಸೆಲ್ ಪೆಟ್ರೋಲ್ ಹಾಕುದಾದ್ರೆ ಇಲ್ಲಿ ಸ್ವಲ್ಪ ಕಮ್ಮಿಯಲ್ಲಿ ಆಗ್ತದೆ.
ಇವಾಗ ನೋಡಿ, ಆ, ನಮ್ಮ ಎಮ್ ಆರ್ ಪಿ ಎಲ್ ಬರ್ತಾ ಇದೆ, ಮುಂದೆ ಇದೆ ನಮ್ದಲ್ಲಿ ಮುಂದೆ ಫ್ಲಾಗ್ ಕಾಣ್ತಾ ಇದೆ.
ವೇಯಲ್ಲಿ ಹೋಗೋದೊಂದು ರೀತಿ ತುಂಬಾ ಚೆನ್ನಾಗಿರುತ್ತೆ, ಯಾಕಂದ್ರೆ ನಮ್ಗೆ ಇದನ್ನ ನೋಡ್ಕೊಂಡು ಹೋಗ್ಬೋದು. ಇಲ್ಲಿ ನೋಡಿ, ಮ್ಯಾಂಗ್ಳೂರ್ ಪೋರ್ಟ್ ಅಥಾರಿಟಿ ನೋಡಿ ಇಲ್ಲಿ ಇದೆಷ್ಟೆಲ್ಲ ಇವಾಗ ಪೋರ್ಟು, ಆಮೇಲೆ ಎಂ ಆರ್ ಪಿ ಎಲ್, ಆಮೇಲೆ ಯೂರಿಯಾ ಗೋ ಗೋಡಾನು, ಇದೆಲ್ಲಾನು ಈ ವೇಯಲ್ಲೇ ನಮಗೆ ಸಿಗೋದು. ಸೊ ನೀವು ಉಡುಪಿ ಕಡೆ ಹೋದಾಗ ನಿಮಗೆ ಈ ಎಲ್ಲ ಪ್ಲೇಸಸ್ನು ನೋಡ್ಕೊಂಡು ಹೋಗ್ಬೋದು. ನೀವು ಈ ವೇಯಲ್ಲಿ ಟ್ರಾವೆಲ್ ಮಾಡ್ತಿದ್ರೆ ನಿಮಗೆ ತುಂಬ ದೇವಸ್ಥಾನಗಳು ಸಿಗುತ್ತೆ. ಪ್ರೀವಿಯಸ್ಲಿ ಸುರತ್ಕಲ್ ಕಳೆದ ಕೂಡಲೇ ನಿಮಗೆ ಜ್ಞಾ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ದೇವಸ್ಥಾನ ಸಿಕ್ಕಿದೆ ಪಾವಂಜೆಯಲ್ಲಿ. ಇದೀಗ ನಾವು ಮುಲ್ಕಿ ರೀಚ್ ಆಗಿದ್ದೇವೆ. ಇಲ್ಲಿ ಶ್ರೀ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ. ಹೀಗೆ ಅಂದ್ರೆ ಈ ವೇಯಲ್ಲಿ ಹೋಗ್ತಾ ನಿಮ್ಗೆ ತುಂಬಾ ಫೇಮಸ್ ದೇವಸ್ಥಾನಗಳು ಸಿಗುತ್ತೆ. ನೆಕ್ಸ್ಟ್ ಪಡುಬಿದ್ರೆ ರೀಚ್ ಆದ್ರೆ ಪಡುಬಿದ್ರೆಯಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನ ಹಾಗೂ ಗುಡ್ಡೆ ಗಣಪತಿ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನದ ಬಗ್ಗೆ ನಾನು ಕಂಪ್ಲೀಟ್ ಆಗಿ ವಿಡಿಯೋನ K R T K diary ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನೋಡಿ, ಇವಾಗ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದು ದ್ವಾರ. ಸೊ ಈ ದೇವಸ್ಥಾನ ಎಲ್ಲ ತುಂಬಾ ಚೆನ್ನಾಗಿದೆ. ನೀವು ಯಾವತ್ತೂ ವಿಸಿಟ್ ಮಾಡಿಲ್ಲ ಅಂದ್ರೆ ವಿಸಿಟ್ ಮಾಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡೋದಿಕ್ಕೂ ದೇವರು ಮತ್ತೆ ಪ್ಲೇಸು ತುಂಬಾ ಫೇಮಸ್ಸು. ವಿಸಿಟ್ ಮಾಡಿಲ್ಲ ಅಂದ್ರೆ ತಪ್ಪದೆ ವಿಸಿಟ್ ಮಾಡಿ ನೀವು ಈ ವೇಯಲ್ಲಿ ಹೋಗ್ತಾ ಇದ್ರೆ.
ಚಿಹ್ನೆ ಮಾತ್ರ.
ನೆಕ್ಸ್ಟು ಇಲ್ಲಿ ಇನ್ನೊಂದು ಏನಿದೆ ಅಂದ್ರೆ, ಈ ಮುಲ್ಕಿ ಹತ್ರ ಮುಲ್ಕಿ ಆ, ಮದ್ದು ಆ, ಎಣ್ಣೆ ಸಿಗುತ್ತೆ ಮಕ್ಕಳಿಗೆ, ಅದು ತುಂಬಾ ಒಳ್ಳೇದು. ಮತ್ತೆ ಚಿನ್ನೆ ಮಾತ್ರೆನು ನಾನು ನಾವು ಇಲ್ಲಿಂದಲೇ ತಗೊಳ್ಳೋದು. ಆ, ಅದೆರಡು ಇಲ್ಲಿ ತುಂಬಾ ಫೇಮಸ್. ಅಂದ್ರೆ ಮಕ್ಕಳು ತುಂಬಾ ಹಠ ಹಿಡಿತಾ ಇದ್ರೆ ಆ, ಚಿನ್ನೆ ಮಾತ್ರೆ ಅಂತ ಮಕ್ಕಳಿಗೆ ಬಾಯಿಗೆ ಕೊಡೋದಿಕ್ಕೆ, ಮತ್ತೆ ಎಣ್ಣೆ, ಮುಲ್ಕಿ ಎಣ್ಣೆ, ಅದನ್ನ ನೀವು ಮಕ್ಕಳು ಒಂದು ಹತ್ ನಲ್ವತ್ತೈದು ಹುಟ್ಟಿದ ನಲ್ವತ್ತೈದು ದಿನದ ನಂತರ ಆ ಎಣ್ಣೆನ ಹಚ್ಚಿದ್ರೆ ತುಂಬಾ ಒಳ್ಳೇದು ಅಂತ ನಾನು ನನ್ನ ಮಗುಗೆ ಅದೇ ಎಣ್ಣೆನ ಉಪಯೋಗಿಸಿರೋದು. ನೆಕ್ಸ್ಟ್ ಕಾಪು, ಕಾಪು ಬಂದು ಮಾರಿಗುಡಿ ದೇವಸ್ಥಾನಕ್ಕೆ ಫೇಮಸ್. ಆಮೇಲೆ ಉಡುಪಿ, ಉಡುಪಿ ಶ್ರೀಕೃಷ್ಣ ಮಠ. ಸೊ ಈ ವೇಯಲ್ಲಿ ನೀವು ಹೋಗೋದಿದ್ರೆ ಈ ಟೆಂಪಲ್ಗಳಿಗೆಲ್ಲ ಫ್ರೀ ಇದ್ರೆ ವಿಸಿಟ್ ಮಾಡಿ. ನಾವಿವಾಗ ಪಡುಬಿದ್ರೆ ಹತ್ರ ರೀಚ್ ಆಗಿದ್ದೀವಿ. ಪಡುಬಿದ್ರೆಯಲ್ಲಿ ಇನ್ನೊಂದು ಏನ್ ಫೇಮಸ್ ಅಂದ್ರೆ, ಇಲ್ಲಿ ಎರಡು ವರ್ಷಕ್ಕೊಂದ್ಸಲ ದಕ್ಕೆ ಬಲಿ ಆಗುತ್ತೆ. ಉಡುಪಿಲಿ ಪರ್ಯಾಯ ಮೂರು ವರ್ಷಕ್ಕೊಂದ್ಸಲ, ಆ, ಪರ್ಯಾಯ ಒಂದ್ ವರ್ಷ ಆದ್ರೆ ನೆಕ್ಸ್ಟ್ ವರ್ಷ ಇಲ್ಲಿ ದಕ್ಕೆ ಬಲಿ ಆಗುತ್ತೆ. ಹಾಗಾಗಿ ಈ ದಕ್ಕೆ ಬಲಿನೂ ಇಲ್ಲಿ ತುಂಬಾ ಫೇಮಸ್.
ಆ, ನೀವು ಈ ವೇಲ್ ಹೋಗೋದಿದ್ರೆ ಈಗ ಪಡುಬಿದ್ರಲ್ಲೂ ನಿಮ್ಗೆ ಬೀಚ್ ಸಿಗುತ್ತೆ, ಆಮೇಲೆ ಮಲ್ಪೆ ಬೀಚು, ಹೀಗೆ ರೋ ಅಂದ್ರೆ ಏನ್ ಸ್ಟಾಪ್ ಇದೆ ಆ ಸೈಡಲ್ಲೆಲ್ಲ ಹೋದ್ರೆ ನೀವು ಇದು ಬೀಚ್ ಎಂಡಿಗೆನೆ ರೀಚ್ ಆಗುತ್ತೆ. ಸೊ ಪಡುಬಿದ್ರೆಯ ಬ್ಲೂ ಫ್ಲಾಗ್ ಬೀಚ್ ಅದನ್ನು ತುಂಬಾ ಚೆನ್ನಾಗಿದೆ. ಮಕ್ಕಳು ಕಿಡ್ಸ್ ಫ್ರೆಂಡ್ಲಿ ಮತ್ತೆ ಫ್ಯಾಮಿಲಿ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಒಳ್ಳೆ ಬೀಚ್ ಅಂತ ಹೇಳ್ಬೋದು. ಮತ್ತೆ ಫೋಟೋಶೂಟ್ಗೂ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲಾದ್ರೂ ಟ್ರಾವೆಲ್ ಮಾಡೋದಿದ್ರೆ ಬೀಚು ಆಮೇಲೆ ದೇವಸ್ಥಾನ ಇಂಥ ಎರಡು ಪ್ಲೇಸ್ನ ಒಟ್ಟೊಟ್ಟಿಗೆ ನೋಡೋದಿದ್ರೆ ಈ ಈ ಕಡೆ ಮಂಗಳೂರಿಂದ ಉಡುಪಿ ಕಡೆ ನೀವು ಟ್ರಾವೆಲ್ ಮಾಡ್ಬೋದು. ಇಲ್ಲಿ ಇನ್ನೊಂದು ಫೇಮಸ್ ಟೆಂಪಲ್ ಇದೆ, ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ಈಗ ಮೊದ್ ಮೊದ್ಲಾದ್ರೆ ಮಂಗಳೂರು ದಸರಾ ಅಂತ ಮಾತ್ರ ಇತ್ತು, ಆದ್ರೆ ಈಗ ಇಲ್ಲಿನೂ ಉಚ್ಚಿಲ ದಸರಾ ಅಂತ ಮಾಡ್ತಿದ್ದಾರೆ. ಒಂದು ಎರಡ್ ಮೂರು ವರ್ಷದಿಂದ ಇದನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈ ದೇವಸ್ಥಾನನು ತುಂಬಾ ಚೆನ್ನಾಗಿದೆ. ಈ ಗೋಪುರ ನೋಡಿದ್ರೇನೆ ನಮ್ಗೆ ಆ, ಈ ದೇವಸ್ಥಾನನ ಒಳಗಡೆಯಿಂದ ನೋಡ್ಬೇಕು ಅಂತ ಅನ್ಸುತ್ತೆ. ಇದೂನು ತುಂಬಾ ಕನ್ವೀನಿಯಂಟ್, ಮೇನ್ ರೋಡ್ಗೆನೆ ಹತ್ರವಾಗಿದೆ. ನಿಮ್ಗೆ ತುಂಬಾ ಒಳಗಡೆ ಹೋಗೋದಾಗ್ಲಿ ಏನೂ ಇಲ್ಲ. ಸೊ ನೋಡಿ, ಇದೆ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನ. ನೋಡಿ, ಗೋಪುರ ನೋಡಿ, ತುಂಬಾ ಚೆನ್ನಾಗಿದೆ. ಇದು ನೀವು ಮ್ಯಾಂಗ್ಳೂರ್ ಟು ಉಡುಪಿ ಟ್ರಾವೆಲ್ ಮಾಡೋದಿದ್ರೆ ಇನ್ನೊಂದು ಟೆಂಪಲ್ ನೀವು ಆ್ಯಡ್ ಮಾಡ್ಕೋಬಹುದು ನಿಮ್ಮ ಲಿಸ್ಟಿಗೆ.
ನಾವಿವಾಗ ಮದುವೆ ಮನೆಗೆ ರೀಚ್ ಆದ್ವಿ. ನಾವು ರೀಚ್ ಆಗೋ ಟೈಮಲ್ಲಿ ಮದುಮಗಳು ಮೆಹಂದಿ ಕಂಪ್ಲೀಟ್ ಆಗಿ ಅವಳು ಬಳೆ ಶಾಸ್ತ್ರಕ್ಕೆ ರೆಡಿಯಾಗಿದ್ಲು. ಮದುವೆ ಎಂದರೆ ಕೇವಲ ಇಬ್ಬರು ವ್ಯಕ್ತಿಗಳ ನಡುವಿನ ಒಪ್ಪಂದವಲ್ಲ, ಅದು ಸಮಾಜದ, ಕುಟುಂಬದ ಒಗ್ಗಟ್ಟನ್ನು ತೋರಿಸುವ ಹಬ್ಬ. ಹಾಡು, ನೃತ್ಯ, ಊಟ, ಆಶೀರ್ವಾದ ಇವೆಲ್ಲವೂ ಸೇರಿ ಒಂದು ಅಮೂಲ್ಯವಾದ ಸವಿನೆನಪು. ಈ ಸಂಭ್ರಮದ ಹೊತ್ತಿನಲ್ಲಿ ಮೆಹಂದಿಯ ಸುಗಂಧ, ಬಳೆಯ ಜಿನ್ ಜಿನ್ ಶಬ್ದ, ಮಂಗಳಗೀತೆಯ ಧ್ವನಿ ಇವೆಲ್ಲ ಸೇರಿ ವಿವಾಹದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಹೀಗೆ ನೋಡಿದರೆ ಮೆಹಂದಿ, ಬಳೆ ಶಾಸ್ತ್ರ ಮತ್ತು ವಿವಾಹ ಇವುಗಳು ನಮ್ಮ ಸಂಸ್ಕೃತಿಯ ಆಳವನ್ನು ತೋರಿಸುವ ಅಂಶಗಳು. ಇಂತಹ ಸಂಪ್ರದಾಯಗಳನ್ನು ಕಾಪಾಡಿ ಮುಂದಿನ ಪೀಳಿಗೆಗೆ ಸಾಗಿಸುವುದು ನಮ್ಮ ಹೊಣೆಗಾರಿಕೆ. ವಿವಾಹ ಸಡಗರದಲ್ಲಿ ನಾವು ಕಾಣುವುದು ಕೇವಲ ಸಂಸ್ಕೃತಿಯಲ್ಲ, ಬದುಕಿನ ಅರ್ಥ, ಪ್ರೀತಿ ಮತ್ತು ಶಾಶ್ವತ ಬಂಧ.
ಮದುವೆಯ ಮುಂದಿನ ದಿ ದಿನ ವಧುವಿಗೆ ಮೆಹಂದಿ ಹಚ್ಚುವುದು ನಮ್ಮ ದೇಶಗಳಲ್ಲಿ ಶತಮಾನ ಕಾಲದಿಂದ ನಡೆದುಕೊಂಡು ಬಂದ ಸಂಪ್ರದಾಯ. ಇದು ಕೇವಲ ಅಲಂಕಾರಕ್ಕಾಗಿ ಅಲ್ಲ. ಮೆಹಂದಿಯು ದೇಹಕ್ಕೆ ತಂಪು ನೀಡುತ್ತದೆ, ಮನಸ್ಸಿಗೆ ಶಾಂತಿ ತರುತ್ತದೆ, ಆರೋಗ್ಯಕ್ಕೂ ಸಹಕಾರಿ. ಹಸಿರು ಬಣ್ಣದಿಂದ ಕೆಂಪಾ ಕೆಂಪಾಗುವ ಮೆಹಂದಿಯ ಬಣ್ಣವು ಹೊಸ ಜೀವನಕ್ಕೆ ಬಣ್ಣ ತುಂಬುವ ಸಂಕೇತ. ಕೆಲವೊಮ್ಮೆ ವರನ ಹೆಸರನ್ನು ವಧುವಿನ ಕೈಯಲ್ಲಿ ಮೆಹಂದಿಯಿಂದ ಅಡಗಿಸಿ ಬರೆಯುತ್ತಾರೆ. ಮದುವೆಯ ನಂತರ ವರನು ಅದನ್ನು ಹುಡುಕಬೇಕು ಎಂಬುದು ಒಂದು ಆಚರಣೆ. ಈ ಶಾಸ್ತ್ರದಲ್ಲಿ ಮನೆ ತುಂಬ ಹೆಂಗಸರು ಸೇರಿ ಹಾಡು ಹಾಡಿ ನೃತ್ಯ ಮಾಡಿ ಸಂಭ ಸಂಭ್ರಮಿಸುತ್ತಾರೆ. ಹೀಗೆ ಮೆಹಂದಿ ಕಾರ್ಯಕ್ರಮವೇ ಒಂದು ಸಣ್ಣ ಹಬ್ಬದಂತಾಗುತ್ತದೆ. ಮೆಹಂದಿಯಾದ ಕೂಡಲೇ ಬರುವುದು ಬಳೆಶಾಸ್ತ್ರ. ಬಳೆ ಎಂದರೆ ನಮ್ಮ ಸಂಸ್ಕೃತಿಯಲ್ಲಿ ತುಂಬ ಪವಿತ್ರವಾದುದು. ಪ್ರತಿಯೊಂದು ಬಣ್ಣದ ಬಳೆಯು ಒಂದು ಸಂಕೇತ. ಹಸಿರು ಗಾಜಿನ ಬಳೆಗಳು ಸಂತಾನ ಭಾಗ್ಯವನ್ನು ಸೂಚಿಸುತ್ತದೆ. ಕೆಂಪು ಬಳೆಗಳು ದಾಂಪತ್ಯದ ಸೌಖ್ಯ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಬಂಗಾರದ ಬಳೆಗಳು ಧರಿಸುವುದರಿಂದ ಐಶ್ವರ್ಯ ಮತ್ತು ಘನತೆಯ ಸಂಕೇತ. ಬಳೆಶಾಸ್ತ್ರದಲ್ಲಿ ಹಿರಿಯರು ವಧುವಿನ ಕೈಗೆ ಇಲ್ಲದಿದ್ದರೆ ಬಳೆಗಾರ ಹಾಕುವ ಬಳೆಗಳು ಆಶೀರ್ವಾದವನ್ನು ತರಿಸುತ್ತದೆ. ಬಳೆಯ ಜಿನ್ ಜಿನ್ ಶಬ್ದಗಳು ಮನೆಯಲ್ಲಿ ಶುಭ ಶಬ್ದ ಎಂದು ಪರಿಗಣಿಸಲಾಗಿದೆ. ವಧು ಹೊಸ ಜೀವನಕ್ಕೆ ಕಾಲಿಡುವಾಗ ಬಳೆಗಳ ಶಬ್ದವು ಆಕೆಯ ಆಕೆಗೆ ಹೆಚ್ಚಿಗೆ ಶಕ್ತಿ, ಧೈರ್ಯ, ಆತ್ಮವಿಶ್ವಾಸವನ್ನು ನೀಡುತ್ತದೆ. ಈ ಶಾಸ್ತ್ರವು ವಧುವಿನ ಜೀವನದ ಹೊಸ ಅಧ್ಯಾಯದ ಪ್ರಾರಂಭವನ್ನು ಸೂಚಿಸುತ್ತದೆ. ನಾನು ಮೆಹಂದಿ ಹಾಕಿಸಿಕೊಂಡು ಬಳೆ ಶಾಸ್ತ್ರದ ಕಡೆಗೆ ಹೊರಟೆ. ನಾನು ಮದುವೆ ದಿನ ಉಡುವ ಸಾರಿಗೆ ಮ್ಯಾಚಿಂಗ್ ಆಗುವ ಬಳೆಗಳನ್ನು ಹಾಕಿಸಿಕೊಂಡೆ. ಇದು ನಮ್ಮ ಮನೆಯ ಮದುವೆಯ ಮಗಳು. ಮದುವೆಯ ಸಂಭ್ರಮದಲ್ಲಿ ಅವಳು ಮೆಹಂದಿ ಹಾಕಿಕೊಂಡು ತನ್ನ ಕೈಯಲ್ಲಿ ಹಸಿರು ಕೆಂಪು ಬಳೆಗಳ ಅಲಂಕಾರ ಮಾಡಿಸಿಕೊಂಡಿದ್ದಾಳೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಮ್ಮ ಇನ್ನಷ್ಟು ಸಂಸ್ಕೃತಿ, ಮದುವೆ ಸಂಭ್ರಮದ ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಬೆಂಬಲವೇ ನಮ್ಮ ಪ್ರೋತ್ಸಾಹ.